ನಮಸ್ತೆ, welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇಲ್ಲಿ ಮೈಸೂರು ಪಾಕ್ ರೆಸಿಪಿಯನ್ನು ಮಾಡ್ತಾ ಇದ್ದೇವೆ. ಹಾಗಿದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. 1 ಗ್ಲಾಸ್ ಕಡಲೆ ಹುಡಿಗೆ 1.5 ಗ್ಲಾಸಷ್ಟು ತುಪ್ಪ, 2 ಗ್ಲಾಸ್ ಸಕ್ಕರೆ, ಹಾಗೆ 1.5 ಗ್ಲಾಸ್ ನೀರನ್ನು ತಗೊಂಡಿದ್ದೇವೆ. ಇಲ್ಲಿ ಪಟ್ಟಾಭಿಯವರ ಕಡಲೆ ಹುಡಿಯನ್ನು ತಗೊಂಡಿದ್ದೇನೆ. 1 ಗ್ಲಾಸ್ ಕಡಲೆ ಹುಡಿಯನ್ನು ಗಂಟುಗಳಿಲ್ಲದಂತೆ ಚೆನ್ನಾಗಿ ಜರಡಿ ಹಿಡಿದು ಇಟ್ಕೊಳ್ಳಿ. ಆದಷ್ಟು ಫ್ರೆಶ್ ಕಡಲೆ ಹುಡಿ ಆದರೆ ತುಂಬ ಒಳ್ಳೆಯದು, ಇಲ್ಲದಿದ್ದರೆ ಮೈಸೂರು ಪಾಕ್ ಚೆನ್ನಾಗಿ ಬರೋದಿಲ್ಲ. ಇಲ್ಲಿ ಜರಡಿ ಹಿಡ್ದಾಗಿದೆ. ನಾನು 2 ಗ್ಲಾಸಷ್ಟು ಸಕ್ಕರೆಯನ್ನು ಮೊದಲೇ ತೆಗೆದು ಇಟ್ಕೊಂಡಿರ್ತೇನೆ. ಹೀಗೆ ಮಾಡೋದ್ರಿಂದ ಕೆಲಸ ಕೂಡ ತುಂಬ ಸುಲಭ ಆಗುತ್ತೆ. ನೀವು ಯಾವ ಗ್ಲಾಸಲ್ಲಿ ಮೆಜರ್ಮೆಂಟ್ ತಗೊಂಡಿರ್ತೀರಲ್ಲ, ಸೇಮ್ ಅದೇ ಗ್ಲಾಸನ್ನು ಉಪಯೋಗಿಸ್ಕೊಂಡು ಉಳಿದ ಸಾಮಗ್ರಿಗಳನ್ನು ಕೂಡ ಮೆಜರ್ಮೆಂಟ್ ತಗೊಳ್ಳಿ. ಇಲ್ಲಿ 1 ಗ್ಲಾಸಷ್ಟು ನೀರಾದ ತುಪ್ಪವನ್ನು ಹಾಕಿ ಆಗಿದೆ. ಈಗ ಅರ್ಧ ಗ್ಲಾಸಷ್ಟು ಸೇರಿಸ್ಕೊಂಡಿದ್ದೇವೆ. ಟೋಟಲ್ 1.5 ಗ್ಲಾಸಷ್ಟು ತುಪ್ಪವನ್ನು ಬಾಣಲೆಗೆ ಹಾಕ್ಕೊಂಡಾಗಿದೆ. ಇಲ್ಲಿ ಅತ್ತೆ ಮೈಸೂರು ಪಾಕನ್ನು ಮಾಡ್ತಾ ಇದ್ದಾರೆ. ಜರಡಿ ಹಿಡಿದಿರುವಂತಹ ಕಡಲೆ ಹುಡಿಯನ್ನು ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಲೈಟ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು. ಲೈಟ್ ಬ್ರೌನ್ ಕಲರ್ ಬಂದರೆ ಸಾಕು. ಇವಾಗ ಹುರ್ಕೊಂಡಾಗಿದೆ. ಇದನ್ನು ಇನ್ನೊಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. 2 ಗ್ಲಾಸ್ ಸಕ್ಕರೆಗೆ 1.5 ಗ್ಲಾಸ್ ನೀರನ್ನು ಹಾಕಿ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಪಾಕ ನೊರೆ ನೊರೆಯಾಗಿ ಬಂದು ಸ್ಪೂನಿಂದ ಪಾಕ ಎಳೆ ಎಳೆಯಾಗಿ ಬೀಳ್ತಾ ಇರಬೇಕು. ಒಂದೆಳೆ ಪಾಕ ಅಂತ ಕರಿತೀವಲ್ಲ, ಆ ಥರ ಆಗಬೇಕು. ಹುರಿದಿಟ್ಕೊಂಡಿರುವಂತಹ ಕಡಲೆ ಹುಡಿಯನ್ನು ಆಗಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಇಲ್ಲದಿದ್ದರೆ ತುಪ್ಪ ಮೇಲ್ಭಾಗದಲ್ಲಿ ತೀಲ್ಕೊಂಡು ಹುರಿದಿರುವಂತಹ ಕಡಲೆ ಹುಡಿ ಪ್ಲೇಟಿನ ತಳಭಾಗದಲ್ಲಿ ಅಂಟ್ಕೊಳ್ಳುತ್ತೆ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮೈಸೂರು ಪಾಕ್ ರೆಸಿಪಿಯನ್ನು ಮಾಡ್ತಾರೆ. ನೀವು ಕೂಡ ಒಂದು ಸಲ ಈ ವಿಧಾನದಲ್ಲಿ ಮೈಸೂರು ಪಾಕ್ ರೆಸಿಪಿಯನ್ನು ಟ್ರೈ ಮಾಡಿ. ಮೈಸೂರು ಪಾಕ್ ಮಾಡಬೇಕಿದ್ರೆ ಮೆಜರ್ಮೆಂಟ್ ಪರ್ಫೆಕ್ಟಾಗಿರಬೇಕು. ನಾವಿಲ್ಲಿ ತೋರಿಸಿರುವಂಥ ಮೆಜರ್ಮೆಂಟನ್ನೇ ಉಪಯೋಗಿಸಿಕೊಂಡು ಮೈಸೂರು ಪಾಕ್ ರೆಸಿಪಿಯನ್ನು ಮಾಡಿ.
ಇವತ್ತಿನ ವಿಡಿಯೋದಲ್ಲಿ ಕೊಡುವ ಉಪಯುಕ್ತ ಮಾಹಿತಿ ಏನು ಅಂದರೆ, ಸಾಮಾನ್ಯವಾಗಿ ಸಕ್ಕರೆ ಡಬ್ಬಕ್ಕೆ ಇರುವೆಗಳ ಕಾಟ ಇದ್ದೇ ಇರುತ್ತೆ. ಅದನ್ನು ತಪ್ಪಿಸ್ಕೊಳ್ಬೇಕು ಅಂದರೆ ಸಕ್ಕರೆ ಡಬ್ಬದ ಮೇಲ್ಭಾಗದಲ್ಲಿ ಲವಂಗವನ್ನು ಹಾಕಿ ಮುಚ್ಚಳ ಮುಚ್ಚಿ ಇಡೋದ್ರಿಂದ ಇರುವೆಗಳ ಕಾಟದಿಂದ ತಪ್ಪಿಸ್ಕೊಳ್ಬೋದು. ಇಲ್ಲಿ ಹುರಿದಿರುವಂತಹ ಕಡಲೆ ಹುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಆದಷ್ಟು ಮೀಡಿಯಮ್ ಹಾಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಇಲ್ಲಿ ಉದ್ದಿನ ದೋಸೆ ಹಿಟ್ಟಿನ ಹದಕ್ಕೆ ಬಂದು ತಳ ಬಿಟ್ಟಾಗ ಆಯಿತು ಅಂತ ಅರ್ಥ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆಲ್ಮೋಸ್ಟ್ ಆಗ್ತಾ ಬಂತು, ತಳ ಬಿಟ್ಟಿದೆ. ಕೈಯನ್ನು ಕಂಟಿನ್ಯೂಸ್ ಆಗಿ ತಿರುಗುತ್ತಾ ಮೈಸೂರು ಪಾಕನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಮೈಸೂರು ಪಾಕ್ ರೆಡಿ ಆಗಿದೆ. ನಾವು ಮೊದಲೇ ಪ್ಲೇಟ್ಗೆ ತುಪ್ಪ ಸವರಿ ಇಟ್ಕೊಂಡಿದ್ವಿ. ಮೈಸೂರು ಪಾಕನ್ನು ಶಿಫ್ಟ್ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಸ್ಪೂನ್ನ ಸಹಾಯದಿಂದ ಅದನ್ನು ಹರಡೋದಕ್ಕೆ ಹೋಗಬೇಡಿ. ಇಮಿಡಿಯೇಟಾಗಿ ಈ ಥರ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಿಕೊಳ್ಬೇಕು. ಇಲ್ಲಿ ರುಚಿ ರುಚಿಯಾದಂಥ ಮೈಸೂರು ಪಾಕ್ ರೆಡಿಯಾಗಿದೆ. ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you all.